ಅಲೋವೆರಾದ ಉಪಯೋಗವನ್ನು ಒಂದು ಪಟ್ಟಿ ಮಾಡ್ತಾ ಹೋದರೆ ತುಂಬ ದೊಡ್ಡ ಪಟ್ಟಿಯೇ ಆಗಿಬಿಡತ್ತೆ ಅಲ್ವಾ? ಕೂದಲು ಬೆಳೆಯೋದಕ್ಕೆ, ಚರ್ಮಕ್ಕೆ ಒಂದು ಒಳ್ಳೆಯ ಪೋಷಣೆಯನ್ನು ನೀಡುತ್ತೆ ಇದು. ಹಾಗೂ ಅಲ್ಲದೆ ಚಿಕ್ಕ ಪುಟ್ಟ ಗಾಯಗಳಿಗೆ ಲೋಳೆ ಸರದ ರಸವನ್ನು ಹಚ್ಕೊಂಡ್ರೆ, ಅಂದರೆ ಅಂಟಿನ ಭಾಗ ಇರತ್ತಲ್ಲ ಒಳಗಡೆ, ಅದನ್ನು ಹಚ್ಕೊಂಡ್ರೆ ರಕ್ತ ಸೋರುವುದು ಸಹ ನಿಲ್ಲತ್ತೆ, ಸುಟ್ಟ ಗಾಯದ ಉರಿಯನ್ನು ಸಹ ತಣಿಸುತ್ತದೆ, ಜೀರ್ಣಕ್ರಿಯೆಯಲ್ಲಿ ಹೆಚ್ಚಿ ಯನ್ನು ಹೆಚ್ಚಿಸುತ್ತದೆ ಮತ್ತು ದೇಹಕ್ಕೆ ಲಭಿಸಿದ ಶಕ್ತಿಯಲ್ಲಿ ಏರಿಕೆ ಮತ್ತು ರೋಗ ನಿರೋಧಕ ಶಕ್ತಿಯ ಹೆಚ್ಚಳ ಮೊದಲಾದ ಆರೋಗ್ಯಕರ ಆಗರವೇ ಇದರಲ್ಲಿ ಅಡಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಇನ್ನೂ ಮುಖ್ಯವಾದ ಕೆಲವು ಅಂಶಗಳನ್ನು ನೋಡೋಣ. ಮೂಳೆಗಳಲ್ಲಿ ಸೈವೋನಿಯರ್ ಅಂಶ ಡ್ರೈ ಆಗತ್ತಲ್ಲ, ಆಗ ಕೀಲುಗಳಲ್ಲಿ ನೋವು ಉಂಟಾಗಿ ಸಂಧಿವಾತಕ್ಕೆ ಕಾರಣ ಆಗುತ್ತೆ. ಈ ಅಂಶ ಮೂಳೆಗಳಲ್ಲಿ ಇರೋದ್ರಿಂದ ಒಂದಕ್ಕೊಂದು ಮೂಳೆಗಳು ತ ಸವೆದು ಹೋಗುವುದನ್ನು ತಪ್ಪಿಸುತ್ತದೆ. ಈ ಅಂಶ ಒಣಗಿಬಿಟ್ರೆ ನೋವು ಉಂಟಾಗತ್ತೆ, ಉರಿ ಉಂಟಾಗತ್ತೆ. ಲೋಳೆ ಸರದಲ್ಲಿ ಫಂಗಸ್ ವಿರೋಧಿ ಅಂಶ ಇರೋದರಿಂದ ಉರಿ ನಿವಾರಕ ಸಮಸ್ಯೆಗೆ ಇದು ಒಂದು ಒಳ್ಳೆಯ ಪರಿಹಾರ ನೀಡುತ್ತೆ. ಸಂಧಿವಾತಕ್ಕೆ ಲೋಳೆ ಸರವನ್ನು ದಿನಕ್ಕೆ ಮೂರು ಎ ಬಾರಿ ತೆಗೆದುಕೊಳ್ಳಬೇಕು. ಊಟಕ್ಕೆ ಮುನ್ನ ಮತ್ತು ಅಂದರೆ ಮೂವತ್ತು ನಿಮಿಷದ ಮುಂಚೆ ಇದನ್ನು ತಗೋಬೇಕು. ಮತ್ತು ಲೋಳೆ ಸರವನ್ನು ನೋವಿರೋ ಜಾಗಕ್ಕೆ ಹಚ್ಕೊಂಡ್ರೆ ನೋವು ಸಹ ಕಡಿಮೆ ಆಗುತ್ತೆ. ತಿಂಗಳಲ್ಲಿ ಇದರಲ್ಲಿ ಉತ್ತಮ ಫಲಿತಾಂಶ ದೊರೆಯೋದಂತೂ ನಿಮಗೆ ಗ್ಯಾರಂಟಿ. ಇನ್ನು ಲೋಳೆ ಸರ ರೋಗಾಣು ಪ್ರತಿಬಂಧಕವಾಗಿ ಕೆಲಸ ಮಾಡುತ್ತೆ. ಸೋಂಕು ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿರುವುದರಿಂದ ತ್ವಚೆಯಲ್ಲಿ ಬಿರುಕು, ಗಾಯಗಳು, ಕೀಟಾಣುಗಳ ಕಡಿತ ಕಡಿತ ಮತ್ತು ಸಣ್ಣ ವ್ರಣಗಳ ಸಮಸ್ಯೆಗೂ ಬಹು ಮುಖ್ಯ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಷ್ಟೇ ಅಲ್ಲದೆ ಲೋಳೆ ಸರ ದ್ರವದಲ್ಲಿ ಗಾಯವನ್ನು ಉರಿಮುಕ್ತಗೊಳಿಸುವ ಸಾಮರ್ಥ್ಯದ ಜೊತೆಗೆ ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಹೊಂದಿರುವುದರಿಂದ ಯಾವುದೇ ರೀತಿಯ ಗಾಯದ ಸಮಸ್ಯೆಯನ್ನು ಶೀಘ್ರವಾಗಿ ಉಪಶಮನಗೊಳಿಸುತ್ತೆ.
ಮೂರನೇದು ಅಂದರೆ ಮೊಡವೆಯ ಕಲೆ. ಒಂದು ವೇಳೆ ಬಿಸಿಲು ಅಥವಾ ಹಳೆಯ ಮೊಡವೆ ಚಿವಿಟ್ಬಿಟ್ಟ ಪರಿಣಾಮವಾಗಿ ತ್ವಚೆಯ ಮೇಲೆ ಕಲೆ ಉಳಿದುಕೊಂಡಿರತ್ತಲ್ಲ, ರಾತ್ರಿ ಮಲಗುವ ಮುನ್ನ ಲೋಳೆ ಸರವನ್ನು ಕೊಂಚ ವೃತ್ತಾಕಾರವಾಗಿ ಕಲೆಯ ಮೇಲೆ ಹಚ್ಚಿ ಮಲಗಿ ಬೆಳಗ್ಗೆ ತಣ್ಣೀರಿನಿಂದ ಮುಖ ತೊಳ್ಕೊಳ್ಳುವ ಅಭ್ಯಾಸವನ್ನು ಇಟ್ಕೊಂಡ್ರೆ ಮುಖ ನಿಧಾನವಾಗಿ ಕಲೆಗಳಿಂದ ಮುಕ್ತವಾಗತ್ತೆ.
ಮುಖದ ಚರ್ಮಕ್ಕೆ ಒಳ್ಳೆಯ.
ಆರ್ದ್ರತೆ ನೀಡಲು ಲೋಳೆ ಸರಕ್ಕಿಂತ ಉತ್ತಮವಾಗಿರುವಂತಹ ಅಂಶ ಮತ್ತೊಂದು ಇಲ್ಲ ಅಂತ ಹೇಳ್ಬೋದು. ಇದರ ನಿಯಮಿತವಾದ ಬಳಕೆಯಿಂದ ಚರ್ಮಕ್ಕೆ ಅಗತ್ಯವಿರುವ ಆರ್ದ್ರತೆ ಲಭಿಸುತ್ತದೆ ಮತ್ತು ಇದನ್ನು ಯಾವುದೇ ವಿಧದ ಚರ್ಮವಾದರೂ ಸಹ ಅಳುಕಿಲ್ಲದೆ ಬಳಸ್ಕೋಬಹುದು. ಇನ್ನೊಂದು ಬಹುಮುಖ್ಯವಾಗಿರೋ ಉಪಯೋಗ ಅಂತಂದರೆ ಲೋಳೆ ಸರವು ವಿವಿಧ ಕಿಣ್ವಗಳನ್ನು ಹೊಂದಿದ್ದು ಇವು ಜೀರ್ಣಕ್ರಿಯೆಯಲ್ಲಿ ಸಹಕಾರಿಯಾಗಬಲ್ಲದು. ಅಷ್ಟೇ ಅಲ್ಲದೆ ಮಲ ವಿಚೇರಕವಾಗಿ ಕಾರ್ಯವೆಸಗುವುದರ ಜೊತೆಗೆ ಆಹಾರವನ್ನು ಸಣ್ಣ ಸಣ್ಣ ಘಟಕಗಳಾಗಿ ವಿಭಜಿಸುವುದರ ಮೂಲಕ ಕರುಳಿನಲ್ಲಿ ಸುಲಭವಾಗಿ ಹಾದು ಹೋಗುವಂತೆ ಮಾಡುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವಿಷ್ಟು ನನಗೆ ಗೊತ್ತಿರುವ ಮಾಹಿತಿಯನ್ನು ಲೋಳೆ ಸರದ ಬಗ್ಗೆ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನೀವು ಸಹ ನಿಮಗೆ ಗೊತ್ತಿರುವ ಮಾಹಿತಿ ಏನಾದ್ರು ಲೋಳೆ ಸರದಿಂದ ಉಪಯೋಗ ಆಗುವಂಥದ್ದು ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಾವು ಸಹ ತಿಳ್ಕೊತೀವಿ ಹೇಗೆ ಉಪಯೋಗ ಮಾಡ್ತೀರಾ ಅನ್ನೋದನ್ನು. ಇನ್ನೊಂದು ಲೋಳೆ ಸರದ ಬಹುಮುಖ್ಯ ಉಪಯೋಗ ಅಂದರೆ, ಏನಾದ್ರು ಹೊಡೆತ ಬಿದ್ದು ಅಂದರೆ ಗಾಯ ಏನೂ ಆಗಿರಲ್ಲ, ಹಾಗೆ ಬ್ಲಡ್ ಕ್ಲಾಟ್ ಆಗಿರತ್ತೆ, ಕನಾತ್ರಗಟ್ಟೋದು ಅಂತ ಹೇಳ್ತೀವಲ್ಲ ಆ ರೀತಿ ಆಗಿರತ್ತಲ್ಲ, ಆಗ ತುಂಬ ಪೇಯ್ನ್ ಇರುತ್ತೆ ಎಲ್ರಿಗೂ. ಆ ಜಾಗದಲ್ಲಿ ಲೋಳೆ ಸರವನ್ನು ಇದನ್ನು ಕಟ್ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಬಿಸಿ ಮಾಡಿಬಿಟ್ಟು ಆ ಜಾಗಕ್ಕೆ ಹಾಕಿ ನಾವು ಪಟ್ಟನ್ನು ಕಟ್ಟೋದ್ರಿಂದ ಅದರಲ್ಲಿ ರಕ್ತ ಹೆಪ್ಪುಗಟ್ಟಿರತ್ತಲ್ಲ ಅದು ಸಹ ನಿಧಾನವಾಗಿ ಕರಗ್ತಾ ಬರತ್ತೆ. ದಿನದಲ್ಲಿ ಈ ರೀತಿ ಒಂದು ಎರಡು ಮೂರು ಬಾರಿ ಮಾಡ್ತಾ ಬಂದರೆ ಒಂದೇ ವಾರದಲ್ಲಿ ಅದು ಅದರಿಂದ ಉಪಶಮನವನ್ನು ನಾವು ಪಡಿಬೋದು. ಇದು ತುಂಬ ಪರಿಣಾಮಕಾರಿಯಾದ ಚಿಕಿತ್ಸೆ ಅಂತಲೇ ಹೇಳ್ಬೋದು. ನೀವು ಖಂಡಿತ ಇದನ್ನು ಉಪಯೋಗ ಮಾಡಿಕೊಳ್ಳಿ. ನಿಮಗೆಲ್ರಿಗೂ ಇದರ ಉಪಯೋಗ ಆಗತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋದಿಂದ ಎಲ್ರಿಗೂ ಸಹಕಾರವಾಗುವಂತಹ ಮಾಹಿತಿಯನ್ನು ನೀಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಬ ಭೇಟಿಯಾಗೋಣ friends. Until then take care, bye bye, thank you for watching friends.